ಬೇರೆ ಉದಾಹರಣೆ ಉತ್ತರ ಬೇಕಾಗಿಲ್ಲ. ಫೈಲ್ ಓಪನ್ ಮಾಡಿ ಅಷ್ಟೇ.
ನಿಮ್ಗೆ ಆನ್ಸರ್ ಬೇಕಾ, ಏನ್ ಬೇಕು ಹೇಳಿ?
ನನ್ಗೆ ಆನ್ಸರ್ಗಿಂತ ಫೈಲ್ ಓಪನ್ ಮಾಡ್ಬೇಕು. ನೀವು ಫೋರ್ಜರಿ ಮಾಡಿಲ್ಲ ಅಂತ ನನ್ನ ಡಾಕ್ಯುಮೆಂಟ್ಸ್ ಪ್ರಕಾರ ಓಪನ್ ಮಾಡಿ, ನನ್ಗೆ ಓಪನ್ ಮಾಡಿ ತೋರಿಸಿ ಅಷ್ಟೇ.
ಫೈಲ್ ಓಪನ್ ಮಾಡೋದು ಆಧಾರ್. ನಾನು ಹೇಳ್ದಕ್ಕೆ ಅರ್ಥ ಮಾಡ್ಕೊಳ್ಳಿ ಒಂದ್ ನಿಮಿಷ.
ಹಲೋ, ಬಂದಿದ್ದಾರೆ ಇರೋ.
ಆ ಜಾಯಿಂಟ್ ಏನ್ ಆಗಿಲ್ಲ, ಅವ್ರಿಗೆ ಸಿಬಿಲ್ ಮಾತ್ರ ರಾಂಗ್ ಟಚ್ ಆಗಿರೋದು. ಅವ್ರನ್ನ ಲೋನಿಗೆ ಅಟ್ಯಾಚ್ ಆಗಿಲ್ಲ ಅವರೇನು.
ಸಿಬಿಲ್ ರಾಂಗ್ ಆಗಿ ಚೆಕ್ ಅಟ್ಯಾಚ್ ಆಗಿರೋದ್ರಿಂದ ನಾನು ಅವ್ರನ್ನ ನೋಡ್ಬೇಕು. ಅಟ್ಯಾಚ್ ಆಗಿಲ್ಲ ತಾನೇ, ನೋಡ್ಬೇಕು ನಾನು.
ಹಾ, ಅಟ್ಯಾಚ್ ಆಗಿಲ್ಲ ಅಂದ್ಮೇಲೆ ತೋರ್ಸ್ಬಿಡಪ್ಪ. ನೀನ್ ಯಾಕೆ ತಪ್ಪಿತಸ್ಥ ಇದೆಯಾ? ನೀನು ಅಟ್ಯಾಚ್ ಆಗಿಲ್ಲ ಅಂದ್ಮೇಲೆ ತೋರ್ಸು.
ಅಟ್ಯಾಚ್ ಆಗ್ತದೆ ಬೇರೆ ಕಡೆ ಎಲ್ಲೋ IOB national ಬ್ಯಾಂಕ್ಗಳಲ್ಲೇ ಓಪನ್ ಆಗ್ತಿದೆ ಅದು.
ಮೇಡಮ್, ಅದನ್ನೇ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು ನಿಮಗೆ.
ಓಕೆನಾ?
ನೀವು ಕಸ್ಟಮರ್ ಸಿಗ್ನೇಚರ್ ಹಾಕಿಲ್ಲ, ಎಲ್ಲೂ ತಂಬ್ ಇಂಪ್ರೆಷನ್ ಏನು ಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಹೇಳೋದು ಅರ್ಥ ಮಾಡ್ಕೊಳ್ಳಿ. ಒಂದು ಡಾಕ್ಯುಮೆಂಟ್ಸ್ ಏನು ಕೊಟ್ಟಿಲ್ಲ. ಸೊ ಅದು ರಾಂಗ್ ಸಿಬಿಲ್ ಟಚ್ ಆಗಿದೆ ಅಷ್ಟೇನೆ.
ಓಕೆ ಓಕೆ,
ಓಕೆನಾ? ಹಾ,
ಅದು ಫೈನಲೈಸ್ ಬಂದು ನಾವು ರಿಪೋರ್ಟ್
ಸಿಬಿಲ್ ರಾಂಗ್ ಆಗಿ ಟಚ್ ಆಗಿದೆ.
ಒಂದೇ ನಿಮಿಷ,
ಓಕೆ
ಕಳಿಸ್ತೀವಲ್ಲ ಅವಾಗ.
ನಾನು ನಿಮಗೆ ಹೇಳ್ತೀನಿ ಕೇಳಿ.
ಓಕೆ ಓಕೆ, ಈ ಫೈಲ್ ಓಪನ್ ಮಾಡಕ್ಕೇನು?
ಅಲ್ಲ, ಒಂದೇ ನಿಮಿಷ, ನಾನು ನಿಮಗೆ ಇನ್ನೂ ಒಂದು ಮೇಡಮ್, ಜೋರಾಗೆಲ್ಲ ನಾನು ನಿಧಾನಕ್ಕೆ ಮಾತಾಡಿ, ನೀವು ನಿಧಾನಕ್ಕೆ ಮಾತಾಡಿ.
ಸಿಬಿಲ್ ಅಲ್ಲಿ ರಾಂಗ್ ಆಗಿ ಟಚ್ ಆಗಿದೆ ಅಂದ್ಮೇಲೆ ಫೈಲ್ ಓಪನ್ ಮಾಡಕ್ ಏನ್ ಕಷ್ಟ? ನನಗೆ ನಿಧಾನ ಮಾತಾಡಕ್ ಬರಲ್ಲ. ಯಾಕೆ ಅಂದ್ರೆ ನೀವು ತಪ್ಪು ಮಾಡಿದ್ಮೇಲೆ ನಾನ್ ನಿಧಾನ ಮಾತಾಡಕ್ ನನಗ್ ಬರಲ್ಲ.
ಮೇಡಮ್, ನಿಧಾನಕ್ಕೆ ಮಾತಾಡಿ ಮೇಡಮ್.
ನನಗೆ ನಾನು ನ್ಯಾಯವಾಗಿ ನ್ಯಾಯ ಕೇಳ್ತಾ ಇದ್ದೀನಿ. ನಾನು ನ್ಯಾಯವಾಗಿ ಕೇಳ್ತಾ ಇದ್ದೀನಿ.
ನಾನು ಅದೇ ತಾನೇ ಹೇಳ್ತಾರೆ ಮೇಡಮ್.
ನಾನ್ ತಪ್ಪು ಎದುರುಕೊಂಡು ಇಲ್ಲ ನೈಸಲ್ಲಿ ಸಮಾಧಾನದಲ್ಲಿ ಮಾತಾಡಕ್ಕೆ ನಾನು ಬರಲ್ಲ, ಗೊತ್ತಾಯ್ತಾ?
ನ್ಯಾಯ ಕೇಳಿದ್ರೆ ಎದ್ರುಕೊಂಡು ಮಾತಾಡಿ ಅಂತ ನಾನು ಹೇಳ್ತಾ ಇಲ್ಲ.
ನಿಮ್ ಕಡೆಯಿಂದ ತಪ್ಪಾಗಿದೆ. ಫೈಲ್ ಓಪನ್ ಮಾಡಿದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ. ಫೈಲ್ ಓಪನ್ ಮಾಡಿ ಅವ್ರ ಆಧಾರ್ ಕಾರ್ಡ್ ಇವ್ರದನ್ನ ನೀವ್ ಆಡ್ ಮಾಡಿದೀರಾ ಆಧಾರ್ ಕಾರ್ಡ್ ಅಲ್ಲಿ ಅಂತ ನಾನು
ಫೈಲ್ ಓಪನ್ ಮಾಡಿ ಕ್ಯಾನ್ಸಲ್ ಮಾಡಿ, ಅಷ್ಟೇ ನಾವು ಕೇಳ್ತಾ ಇರೋದು.
ಮೇಡಮ್, ಆಸ್ ಪರ್ ಪ್ರೊಸೆಸ್,
ನೋಡ್ಬೇಕು.
ಅಲ್ಲ ಸರ್, ನಾನು ಆಲೇ ಒಂದ್ಸತಿ ಬಂದು ಎಲ್ಲಾರ್ನು ಕೇಳ್ಕೊಂಡು ಹೋದೆ.
ಹೇಳಿ ಒಂದು ನಿಮಿಷ. ಪ್ರೊಸೆಸ್ ಪ್ರಕಾರ ನಾವು ಬೇರೆ ಕಸ್ಟಮರ್ ಡೀಟೇಲ್ಸ್ ನಾವು ಕೊಡಂಗಿಲ್ಲ ಮೇಡಮ್.
ನೋಡಿ, ಬೇರೆ ಕಸ್ಟಮರ್ ಹೆಂಗ್ರಿ ಆಡ್ ಮಾಡಿದ್ರ?
ನಾವು ಯಾವುದೇ ಕಾರಣಕ್ಕೂ ನಮ್ಗೆ ನೀವು ಏನೇ ಮಾಡಿದ್ರು ಬೇರೆ ಕಸ್ಟಮರ್ ಡೀಟೇಲ್ಸ್ ನಾವು ಕೊಡಲ್ಲ
ಬೇರೆ ಕಸ್ಟಮರ್ ಡೀಟೇಲ್ ಕೊಡಂಗಿಲ್ಲ ಅಂತ ನೀವು IDFC ಅಲ್ಲಿ ಹೆಂಗ್ ನಮ್ಮ ಅಮ್ಮನ ಆಧಾರ್ ಕಾರ್ಡ್ ಹೆಂಗ್ ಲಿಂಕ್ ಆಯ್ತು? ಹೆಂಗ್ ಲಿಂಕ್ ಆಯ್ತು?
ಮೇಡಮ್. ಬೇರೆ ನಿಮ್ಗೆ ಇನ್ಪುಟ್ ಕೊಟ್ಟರೆ ನಮ್ಮ ಔಟ್ಪುಟ್ ಯಾರು ಕೇಳ್ತಾರೆ?
ಅಲ್ಲ, ಔಟ್ಪುಟ್ ನಿಮ್ಮ
ಅಲ್ಲ, ಇದು ನೀವೇ ಮಾತಾಡೋದ, ನಾವೇನ್ ಮಾತಾಡೋದು? ನೀವು ಮಾತಾಡಿ.
ಔಟ್ಪುಟ್ ನನಗೆ ಬೇಕಾಗಿಲ್ಲ ಸರ್. ನಿಮಗೆ ನನಗೆ ಬೇಕಾಗಿರೋದು ನಿಮ್ದು ಆಧಾರ್ ಕಾರ್ಡ್. ನೀವೇನ್ ತಗೊಂಡಿದ್ದೀರಾ ಡಾಕ್ಯುಮೆಂಟ್ಸ್, ಅದು ಓಪನ್ ಮಾಡಿ ಅಷ್ಟೇ.
ನಾನು ಇಷ್ಟೇ ಹೇಳ್ತಿರೋದು ಸಿಂಪಲ್ ಆಗಿ ಮೇಡಮ್.
ನನಗೆ ಡಾಕ್ಯುಮೆಂಟ್ಸ್ ಓಪನ್ ಮಾಡಿ ಅಷ್ಟೇ ಸರ್.
ನೀವು ಬಂದಿದ್ದು ತಪ್ಪಾಗೈತೆ ಅಂತ ಹೇಳ್ತೀರಲ್ವಾ? ಅದನ್ನ ನಾವ್ ಹೇಳಿದ್ರೆ ನೀವು ತಪ್ಪಾಗಿದೆ ಅಂತ ಲಿಖಿತ ರೂಪದಲ್ಲಿ ಬರ್ಕೊಡಿ, ನಾವು ರಿಕ್ವೆಸ್ಟ್ ನ ರೈಸ್ ಮಾಡಿ ಅದೇನು.
ನನ್ನ ಕಡೆಯಿಂದ ತಪ್ಪಾಗಿಲ್ಲ. ಸಾರಿ ಸಾರಿ, ಮಿಸ್ಟೇಕ್ ಮಾಡ್ಕೊತಿದ್ರಾ? ನನ್ನ ಕಡೆಯಿಂದ ತಪ್ಪಾಗಿಲ್ಲ, ನಿಮ್ ಕಡೆಯಿಂದ ತಪ್ಪಾಗಿರೋದು. ನಿಮ್ ಕಡೆಯಿಂದ ತಪ್ಪಾಗಿರೋದು.
ಓಕೆ, ನಮ್ಮ ಕಂಪ್ನಿ ಕಡೆ ತಪ್ಪಾಗೈತೆ, ನಮ್ಗೆ ಅದು ಗೊತ್ತಿಲ್ಲ. ನಮ್ಗೆ HO ಇಂದ ಕನ್ಫರ್ಮ್, ನಮ್ಗೆ ಏನಿದೆ ಅದು ವೆರಿಫಿಕೇಶನ್ ಮಾಡಿ ಕನ್ಫರ್ಮ್ ಮಾಡ್ತಾರೆ. ಓಕೆನಾ? ನೀವು ಇಟ್ಕೊಳ್ಳಿ, ನೀವು ರಿಕ್ವೆಸ್ಟ್ ಕೊಡಿ, ನಾವು ನಿಮ್ಗೆ ಸಿಬಿಲಲ್ಲಿ ಏನಿದೆ
ನನಗೆ Documents open ಮಾಡಿ. ನಾನ್ ರಿಕ್ವೆಸ್ಟ್ ಕೊಟ್ಟು ನಿನ್ನ ಹತ್ರ ಪ್ರೂವ್ ಮಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನನ್ನ ಕಡೆಯಿಂದ ಏನೂ ಆಗಿಲ್ಲ.
ಮೇಡಮ್ ಸ್ವಲ್ಪ ಇದು ಮಾಡಿ ಮೇಡಮ್. ನೀನು ನಾನು ಅಂತ ಮಾತಾಡಿದ್ರೆ ತುಂಬಾ ಪ್ರಾಬ್ಲಮ್ ಆಗುತ್ತೆ.
ಅಲ್ಲ, ಸಾರಿ, ನಾನು ನೀನು ಅಂತಲ್ಲ, ಫ್ಲೋ ಮಾತಾಡ್ಬೇಕಾದ್ರೆ ಎಲ್ಲ ಬಂದೇ ಬರುತ್ತೆ.
ಓಕೆನಾ? ಸರಿ, ನಾವು ಫ್ಲೋರಲ್ಲಿ ನಮ್ದು ಬರುತ್ತೆ ಮೇಡಮ್.
ನನಗೆ ಡಾಕ್ಯುಮೆಂಟ್ಸ್ ಓಪನ್ ಮಾಡಿ.
ಹಾಂ,
ನಾನು ಜಾಸ್ತಿ ವಾದ ಮಾಡಕ್ಕೆ ನಮ್ಗೆ ಇಷ್ಟನೂ ಇಲ್ಲ. ನಿಮ್ ಕಡೆಯಿಂದ ಡಾಕ್ಯುಮೆಂಟ್ಸ್ ಓಪನ್ ಮಾಡಬೇಕು ಸರ್. ಓಪನ್ ಮಾಡಿಸ್ಕೊಡಕ್ಕೆ ನನ್ಗೆ ಇದು ಮಾಡಿ ಸರ್. ಇಲ್ಲ ಅಂದ್ರೆ ಕೇಸ್ ಹಾಕ್ತೀನಿ ಸರ್, ಕೇಸ್ ಹಾಕ್ತೀನಿ ಸರ್ ನಾನು.
ನಾನು ಹೇಳ್ತೀನಿ, ಬೇರೆ ಕಸ್ಟಮರ್ ಕೇರ್ ನಾವು ಬೇರೆ ಕಸ್ಟಮರ್ ಇನ್ಫಾರ್ಮೇಶನ್ ಯಾರಿಗೂ ಪ್ರೊವೈಡ್ ಮಾಡೋದಿಲ್ಲ. ಓಕೆನಾ? ನಿಮಗೆ ಬೇಕಾಗಿರೋದು ನಿಮ್ದ ಇದರಲ್ಲಿ ಇದಾಗಿದೆ, ಅದಕ್ಕೆ ನಿಮಗೆ
ಅಲ್ಲ ಸರ್, ಡಾಕ್ಯುಮೆಂಟ್ಸ್ ಬೇರೆ ಕಸ್ಟಮರ್ ಅಂತ ಹೇಳ್ತಾ ಇದ್ದೀರಾ, ಒಪ್ಕೋತೀನಿ. ಬೇರೆ ಕಸ್ಟಮರ್ ತಾನೆ. ನೀವ್ ಹೆಂಗ್ ಆಧಾರ್ ಕಾರ್ಡ್ ಲಿಂಕ್ ಆಯ್ತು?
ನಾನ್ ಕೇಳ್ತಾ ಇರೋದು ಒಂದೇ ಉತ್ತರ, ಆಧಾರ್ ಕಾರ್ಡ್ ಹೆಂಗ್ ಲಿಂಕ್ ಆಯ್ತು?
ನಾನು ಅದೇ ಆನ್ಸರ್ ಮಾಡ್ತಾ ಇದ್ದೀನಿ. ನಾವು ಎನ್ಕ್ವೈರಿ ಮಾಡ್ತೀವಿ, ಯಾವ ತರ ಆಗಿದೆ ಅಂತ ನಾವು ವೆರಿಫಿಕೇಶನ್ ಮಾಡ್ತೀವಿ, ಅದೇನಾಗಿದೆ ಅಂತ ನಿಮ್ಗೆ ಅಪ್ಡೇಟ್ ಮಾಡ್ತೀವಿ.
ಇವತ್ತೇ ಓಪನ್ ಮಾಡಿ, ಇವಾಗ್ಲೇ ಓಪನ್ ಮಾಡಿ.
ಆಕ್ಸೆಸ್ ನಮ್ಗಿಲ್ಲ ಮೇಡಮ್, ಆಕ್ಸೆಸ್ ನಮ್ಗಿಲ್ಲ.
ನಾನ್ ಅಲ್ಲ, ನಿಮ್ಗೆ ನಿಮಗಿಲ್ಲ ಅಂದ್ರೆ ಹೆಂಗ್ರಿ ಕಂಪ್ನಿ ನಡೆಸ್ತೀರಾ?
ನಾವು ಒಬ್ಬರಿಗೆ
ಮತ್ತೆ ಫೋನ್ ಸರಿ ಮಾಡಿದ್ಮೇಲೆ ಹೆಂಗ್ರಿ ಕಂಪ್ನಿ ನಡೆಸ್ತೀರಾ ನೀವು?
ಇದು company property madam, damage ಮಾಡಿ ಸರಿನಾ?
company property ಅಂದ್ಮೇಲೆ ಕಂಪ್ನಿ ಅವ್ರ ಕೈ, ಕಸ್ಟಮರ್ಗಳೇ ಜೀವನ ಇದು, ಗೊತ್ತಾಯ್ತಾ?
ಓಕೆ, ಕಸ್ಟಮರ್ ಇಲ್ಲ ಯಾವುದೇ ಕಾರಣಕ್ಕೂ ಇಲ್ಲಿ ನೋಡಿ, ನಾವು
ಕಸ್ಟಮರ್ಗೆ ಮೋಸ ಮಾಡೋದಲ್ಲ ಜೀವನ, ಗೊತ್ತಾಯ್ತಾ? ಕಸ್ಟಮರ್ ಇಂದಾನೇ ನೀವು ಬೆಳೀತಾ ಇರೋದು, ನೀವು ಬೆಳೀತಾ ಇರೋದೇ ಕಸ್ಟಮರ್ ಇಂದ. ಅದೇ ಕಸ್ಟಮರ್ಗೆ ಮೋಸ ಮಾಡ್ಕೊಂಡು ಜೀವನ ಮಾಡೋದಲ್ಲ.
ಹೇಳ್ತಿದ್ದೀನಿ ಮೇಡಮ್, ಕಸ್ಟಮರ್ಗೆ ಯಾವುದೇ ಕಾರಣ ನಮ್ಮ ಕಡೆಯಿಂದ ಮೋಸ ಆಗ್ತಿಲ್ಲ. ನಿಮ್ಗೆ ಏನ್ ರಿಕ್ವೆಸ್ಟ್, ಒಂದ್ ನಿಮಿಷ ಮೇಡಮ್, ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಒಂದ್ ನಿಮಿಷ.
ಅಲ್ಲ ಸರ್, ಮೋಸ ಆಗ್ದಲೇ ನಾವ್ 2 ವರ್ಷ 3 ವರ್ಷದಿಂದ ನಾವು
ಯಾವುದೇ ಕಾರಣಕ್ಕೂ ಕಸ್ಟಮರ್ ನಮ್ಮ ಕಡೆಯಿಂದ ಮೋಸ ಆಗ್ತಿಲ್ಲ. ನಿಮ್ಗೆ ಏನ್
ಈಗ 5 ಲಕ್ಷ ನೀವು ಕೊಡ್ತೀರಾ? ನೀವು ಕೊಡ್ತೀರಾ 5 ಲಕ್ಷ? ಅಕಸ್ಮಾತ್ ಆ ಯಪ್ಪ ಡೆತ್ ಆಗಿದ್ದಾನೆ, ಆ ಯಪ್ಪನ ಫೋನ್ ಮಾಡಿ ಕೇಳಿದ್ರೆ ಆ ಯಪ್ಪ ನಾನು ತಗೊಂಡೇ ಇಲ್ಲ, ನಂಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ದಾನೆ. ಆ ಯಪ್ಪ ಸಿಬಿಲ್ ಅಲ್ಲಿ ಏನ್ ನಂಬರ್ ಬಂದಿದ್ಯೋ ಆ ಯಪ್ಪನ್ ಫೋನ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ನಂಗೆ ಯಾರು ಅಂತಾನೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾನೆ. ಅಂದ್ಮೇಲೆ ನಾವ್ ಹೆಂಗೆ?
ಮೇಡಮ್, ನಾನು ಅದನ್ನೇ ಹೇಳ್ತಿರೋದು, ಇದು ಹೆಂಗಾಯ್ತು?
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.